ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to NTA fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ನಾನೇನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ತುಂಬಾ ಈಸಿ ಆ್ಯಂಡ್ ಸಿಂಪಲ್ ಆಗಿ ಬಿಗಿನರ್ಸ್ಗೂ ಸಹ ಅರ್ಥ ಆಗೋ ರೀತಿಯಲ್ಲಿ ನಾನು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಕೊಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಅನ್ನೋದು ಯಾರು ಬೇಕಾಗಿದ್ದರೂ ಬಿಗಿನರ್ಸು ಸಹ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋ ರೀತಿಯಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ನೋಡಿ, ಇದು ಲೈನಿಂಗು, ಇದು ಮೇನ್ ಫ್ಯಾಬ್ರಿಕ್ಕು. ನಾನು ಆಲ್ರೆಡಿ ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ನೆಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಸ್ಟಿಚ್ ಮಾಡ್ಕೊಳ್ಳೋವಾಗೆ ನಾನು ಯಾವುದೇ ಬ್ಲೌಸ್ಗಾದರೂ ನೆಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋವಾಗ ಈ ನೆಕ್ ಪಾರ್ಟನ್ನು ಬಿಟ್ಟು ನಾನು ಔಟ್ಲೈನ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಮೈನ್ ಫ್ಯಾಬ್ರಿಕಲ್ಲಿ ಈ ಥರ ಮಲ್ಟಿ ಕಲರ್ಸ್ ಅನ್ನೋದು ಬಂದಿದೆ. ನಾನಿಲ್ಲಿ ಇದಕ್ಕೆ ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಕ್ಲಾತಿಂದ ನಾನು ಪೈಪಿಂಗನ್ನು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರದ ಕ್ಲಾತ್ ಅನ್ನೋದು ನಮಗೆ ಲೈನಿಂಗ್ ಶಾಪುಗಳಲ್ಲಿ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಇದು ಒಂದು ಮೀಟರ್ ಬಂದು 70 ಆರ್ 60 ರುಪೀಸ್ ಇರುತ್ತೆ. ಈ ಥರದ ನಾವು 1 ಮೀಟರು ಇಲ್ಲ 2 ಮೀಟರ್ ತಗೊಂಡು ಬಂದು ಇಟ್ಕೊಂಡಿದ್ದೀರಿ ಅಂದರೆ ತುಂಬ ಬ್ಲೌಸಸ್ಗೆ ನಾವು ಪೈಪಿಂಗ್ ಕೊಡೋದಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ಯಾರೋ ನನಗೆ ಕಮೆಂಟ್ ಮಾಡಿದ್ರು, ನೀವು ಪೈಪಿಂಗಿಗೆ ಯಾವ ಕ್ಲಾತನ್ನು ಯೂಸ್ ಮಾಡ್ತೀರಿ ಅಂತ. ನೋಡಿ, ಈ ಥರ ಶೈನಿಂಗ್ ಕ್ಲಾತ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಸ್ಯಾರಿನಲ್ಲಿ ಬಂದಿರೋ ಫ್ಯಾಬ್ರಿಕಲ್ಲೂ ಸಹ ಕೊಡ್ಬೋದು.
ಈ ಪೈಪಿಂಗಿಗೆ ನಾವು ಯಾವುದೇ ಕಾರಣಕ್ಕೂ ಲೈನಿಂಗನ್ನು ಯೂಸ್ ಮಾಡ್ಕೊಳ್ಬಾರ್ದು ಫ್ರೆಂಡ್ಸ್. ಬ್ಲೌಸ್ ಪೀಸಲ್ಲಿ ನೀವು ಪೈಪಿಂಗನ್ನು ಕೊಡ್ಬೋದು, ಇಲ್ಲ ಸ್ಯಾರಿ ಪೀಸಲ್ಲಿ ಕೊಡ್ಬೋದು, ಇಲ್ಲಾಂದರೆ ಈ ಥರದ ಕ್ಲಾತಿಂದ ನೀವು ಪೈಪಿಂಗನ್ನು ಕೊಡಿ. ಯಾವುದೇ ಕಾರಣಕ್ಕೂ ನೀವು ಲೈನಿಂಗಿಂದ ಪೈಪಿಂಗನ್ನು ಕೊಡಬಾರ್ದು ಫ್ರೆಂಡ್ಸ್. ಇದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕು.
ಈಗ ಈ ಕ್ಲಾತನ್ನು ನಾನು ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ತೀನಿ. ಪೈಪಿಂಗನ್ನು ಕೊಡೋದಕ್ಕೆ ನಾವು ಕಂಪಲ್ಸರಿ ಕ್ರಾಸ್ ಪೀಸನ್ನೇ ತಗೊಳ್ಬೇಕು ಫ್ರೆಂಡ್ಸ್. ಕ್ರಾಸ್ ಯಾವ ರೀತಿ ತಗೊಳ್ಳೋದು ಅಂದರೆ ನೋಡಿ, ಈ ಥರ ನಮಗೆ ಟಾನಲ್ಲಿ ಕಟ್ ಮಾಡಿ ಕೊಟ್ಟಿರ್ತಾರಲ್ಲ ಫ್ರೆಂಡ್ಸ್, ಈ ಥರ ಕಟ್ ಮಾಡಿ ಕೊಟ್ಟಿರೋದನ್ನು ನಾವು ಈ ಮೂಲೆಯಿಂದ ಈ ಥರ ಕ್ರಾಸಾಗಿ ನಾವು ಕಟ್ ಮಾಡ್ಕೊಂಡಿದ್ದೀರಿ ಅಂದರೆ ನಮಗೆ ಕ್ರಾಸ್ ಪೀಸ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಈ ಕಡೆ ಮೂಲೆ ಇರುತ್ತಲ್ಲ, ಈ ಮೂಲೆಯಿಂದ ಈ ಥರ ನಾವು ಕಟ್ ಮಾಡ್ಕೊಳ್ಬೇಕು ಕ್ರಾಸ್ ಪೀಸನ್ನು. ಆವಾಗ ನಮಗೆ ಕ್ರಾಸಾಗಿ ಫ್ಯಾಬ್ರಿಕ್ ಅನ್ನೋದು ಬರುತ್ತೆ. ಸ್ಟ್ರೈಟಾಗಿ ಏನಾದರೂ ನಾವು ಕಟ್ ಮಾಡ್ಕೊಂಡಿದ್ದೀರಿ ಅಂದರೆ ಪೈಪಿಂಗ್ ಕೊಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ಸ್ಟ್ರೈಟ್ ಪೀಸ್ ಅನ್ನೋದು ನಮಗೆ ಎಕ್ಸ್ಪೆಂಡ್ ಆಗೋದಿಲ್ಲ. ಈ ರೌಂಡ್ ಶೇಪ್ಗಳಲ್ಲಿ ನಮಗೆ ಟರ್ನ್ ಆಗೋದಿಲ್ಲ ಫ್ರೆಂಡ್ಸ್. ಸ್ಟ್ರೈಟ್ ಪೀಸ್ ತಗೊಂಡಿದ್ದೀವಿ ಅಂದರೆ ಅದಕ್ಕೋಸ್ಕರನೇ ನಾವು ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ಕ್ರಾಸ್ ಪೀಸನ್ನೇ ತಗೊಂಡೇ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಫ್ಯಾಬ್ರಿಕ್ಕು ನಾನು 1 ಮೀಟರ್ ತಗೊಂಡು ಬಂದಿದ್ದೆ. ಇಷ್ಟು ಫ್ಯಾಬ್ರಿಕ್ಕು ನನಗೆ ಖಾಲಿಯಾಗಿ ಇನ್ನಿಷ್ಟು ಫ್ಯಾಬ್ರಿಕ್ ಉಳಿದಿದೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದೇ ಥರ ನಾನು ಕಟ್ ಮಾಡ್ಕೊಳ್ತೀನಿ. ಈ ಕ್ರಾಸ್ ಪೀಸು ನಮಗೆ ಎಷ್ಟು ಅಗಲ ಇರಬೇಕು ಅಂದರೆ ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ನಮಗೆ 1 ಇಂಚ್ ಅಗಲ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. 1 ಇಂಚ್ ಅಗಲ ಇರೋ ಥರ ನೀವು ಕಟ್ ಮಾಡ್ಕೊಳ್ಳಿ.
ನೋಡಿ, ನಾನಿಲ್ಲಿ ಒಂದು ಪೀಸನ್ನು ತಗೊಂಡಿದ್ದೀನಿ. ಇನ್ನೂ ಒಂದು ಪೀಸನ್ನು ನಾನು ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ನಮಗೆ ಈ ಥರ ಲೆಂತಿಯಾಗಿದೆ ಪೀಸು ಅಂದರೆ ಒಂದು 2 ಪೀಸ್ ಸಾಕಾಗುತ್ತೆ ಫ್ರೆಂಡ್ಸ್. ಲೆಂತ್ ಇಲ್ಲ ಅಂದಾಗ ನಿಮಗೆ ಒಂದು 3ರಿಂದ 4 ಪೀಸ್ ಅನ್ನೋದು ಬೇಕಾಗುತ್ತೆ ಈ ಥರದ್ದು ಪೀಸು. ನಾನಿಲ್ಲಿ 2 ಪೀಸನ್ನು ತಗೊಂಡಿದ್ದೀನಿ. 2 ಪೀಸನ್ನು ತಗೊಂಡು ಇದನ್ನು ನಾವು ಈ ಥರ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ಕ್ರಾಸಸ್ ಏನಿದೆ ಅದನ್ನು ನಾವು ಈ ಥರ ಆಪೋಸಿಟಲ್ಲಿ ಇಟ್ಕೊಂಡು 1/4 ಇಂಚ್ ಮಾರ್ಜಿನನ್ನು ಇಟ್ಕೊಂಡು ಇದನ್ನು ಜಾಯಿಂಟ್ ಮಾಡ್ಕೊಳ್ಬೇಕು.
ಈ ಥರ ಎರಡು ಪೀಸನ್ನು ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಥ್ರೆಡ್ನ ಕಟ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ಥರ ಜಾಯಿಂಟ್ ಮಾಡಿಕೊಂಡು ಈಗ ಈ ಜಾಯಿಂಟ್ ಮಾಡ್ಕೊಂಡಿರೋ ಕೂಡೆ ಇರುತ್ತಲ್ಲ, ಇದನ್ನು ನಾವು ಈ ಕಡೆಗೆ ಒಂದು ಆ ಕಡೆಗೆ ಒಂದು ಈ ಥರ ಓಪನ್ ಮಾಡ್ಕೊಳ್ಬೇಕು. ಈ ಥರ ಓಪನ್ ಮಾಡ್ಕೊಳ್ಳೋದ್ರಿಂದ ನಾವು ಜಾಯಿಂಟ್ ಮಾಡ್ಕೊಂಡಿರೋ ಹತ್ರ ನಮಗೆ ಪೈಪಿಂಗ್ ಅನ್ನೋದು ದಪ್ಪ ಬರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಥರ ಓಪನ್ ಮಾಡ್ಕೊಳ್ಳಿ. ಈ ಥರ ನಾವು ಫ್ಯಾಬ್ರಿಕನ್ನು ಜಾಯಿಂಟ್ ಮಾಡಿಕೊಂಡು ಈ ಕಡೆ ಎಡ್ಜು ಸ್ಟ್ರೈಟ್ ಆಗಿರೋ ಥರ ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ಈಗ ನಾವು ಥ್ರೆಡ್ಡನ್ನು ತಗೊಳ್ಬೇಕು.
ನೋಡಿ, ಈ ಥ್ರೆಡ್ ಅನ್ನೋದು ನಮಗೆ 2-3 ಥರ ಬರುತ್ತೆ ಫ್ರೆಂಡ್ಸ್. ಸಣ್ಣ ದಪ್ಪ ಈ ಥರ ಇರುತ್ತೆ. ಇದರಲ್ಲಿ ನಾವು ಯಾವುದನ್ನು ಚೂಸ್ ಮಾಡ್ಕೊಳ್ಬೇಕು ಅಂದರೆ ಸಣ್ಣ ಇರೋ ಥ್ರೆಡ್ಡನ್ನು ನಾವು ಚೂಸ್ ಮಾಡ್ಕೊಳ್ಬೇಕು.
ಆದಷ್ಟು ನಾವು ಸಣ್ಣದಾಗಿ ಪೈಪಿಂಗ್ ಕೊಟ್ಟಾಗಲೇ ಅದರ ಲುಕ್ ಅನ್ನೋದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸಣ್ಣ ಥ್ರೆಡ್ಡನ್ನೇ ತಗೊಳ್ಳಿ. ನಾನಿಲ್ಲಿ ಸಣ್ಣ ಥ್ರೆಡ್ಡನ್ನೇ ತಗೊಂಡಿದ್ದೀನಿ. ಈ ಥ್ರೆಡ್ಡನ್ನು ತಗೊಂಡು
ಈ ಥ್ರೆಡ್ಡನ್ನು ತಗೊಂಡು ಈ ಫ್ಯಾಬ್ರಿಕ್ ಮಧ್ಯದಲ್ಲಿ ಈ ಥರ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಫ್ಯಾಬ್ರಿಕ್ನ ನಾವು ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು, ಅಂದರೆ ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕು. ಮಧ್ಯದಲ್ಲಿ ನಮಗೆ ದಾರ ಇರಬೇಕು ಫ್ರೆಂಡ್ಸ್. ಈ ಥರ ಇಟ್ಕೊಂಡು ಮೊದಲಿಗೆ ನಾವಿಲ್ಲಿ ಅಡ್ಡಡ್ಡ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಈ ಥ್ರೆಡ್ ಸ್ಟಿಪ್ಪಾಗಿರೋದಕ್ಕೆ ನಾವು ಅಡ್ಡಡ್ಡ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ಅದೇ ಥರ ನಾವು ಈ ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ಸಿಂಗಲ್ ಫುಟ್ ಹಾಕ್ಕೊಂಡೇ ನಾವು ಸ್ಟಿಚ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನಾರ್ಮಲ್ ಫುಟಿಂದ ನಾವು ಸ್ಟಿಚ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಥ್ರೆಡ್ ಪೈಪಿಂಗ್ ಕೊಡೋವಾಗ ಸಿಂಗಲ್ ಫುಟ್ ಹಾಕ್ಕೊಂಡೇ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಆಲ್ರೆಡಿ ಫುಟನ್ನು ಚೇಂಜ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಸಿಂಗಲ್ ಫುಟ್ ಹಾಕ್ಕೊಂಡಿದ್ದೀನಿ. ಈ ಸಿಂಗಲ್ ಫುಟು ನೀವು ರೈಟ್ ಸೈಡ್ದಾದರೂ ಹಾಕ್ಕೊಳ್ಬೋದು, ಲೆಫ್ಟ್ ಸೈಡ್ ಆದರೂ ಹಾಕ್ಕೊಳ್ಬೋದು. ನಿಮಗೆ ಯಾವ ಸೈಡ್ ಕಂಫರ್ಟಬಲ್ ಇರುತ್ತೆ ಆಗ ಸೈಡ್ ಫುಟನ್ನು ನೀವು ಚೇಂಜ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ರೈಟ್ ಸೈಡ್ ಫುಟನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಥ್ರೆಡ್ ಅನ್ನೋದು ನಮಗೆ ಸ್ಟಿಪ್ಪಾಗಿರೋದಕ್ಕೆ ಅಡ್ಡಡ್ಡ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ಇಲ್ಲಿ ಈ ಥರ ಇಟ್ಕೊಂಡು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ನಾವು ಅಡ್ಡಡ್ಡ ಒಂದು ಸ್ಟಿಚ್ ಹಾಕ್ಕೊಂಡು ಈಗ ನಾವು ಸೀದಾ ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಥ್ರೆಡ್ನ ಮಧ್ಯದಲ್ಲಿ ಇಟ್ಕೊಂಡು ಫ್ಯಾಬ್ರಿಕನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಥ್ರೆಡ್ ಎಲ್ಲಿಗಿದೆ ಆ ಎಡ್ಜ್ಗೆ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ನಾನಿಲ್ಲಿ ತುಂಬ ಹತ್ತಿರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾನು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನೋ ಅದೇ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಸಿಂಗಲ್ ಫುಟ್ ಹಾಕ್ಕೊಂಡಿರೋದ್ರಿಂದ ಈಸಿಯಾಗಿ ನಮಗೆ ಎಡ್ಜ್ಗೆ ಸ್ಟಿಚ್ ಬೀಳುತ್ತೆ. ಅದೇ ನಾವು ನಾರ್ಮಲ್ ಫುಟಲ್ಲಾದರೆ ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾವು ಥ್ರೆಡ್ ಪೈಪಿಂಗ್ ಕೊಡುವಾಗ ಸಿಂಗಲ್ ಫುಟ್ ಚೇಂಜ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು.
ನೋಡಿ, ಎಡ್ಜ್ವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದು ಸ್ವಲ್ಪ ಈ ಥ್ರೆಡ್ ಅನ್ನೋದು ಎಕ್ಸ್ಟ್ರಾ ಇರೋ ಥರನೇ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಈ ಫ್ಯಾಬ್ರಿಕ್ ಅನ್ನೋದು ಒಂದು 1/4 ಇಂಚು ಇರೋಷ್ಟು ಮಾತ್ರ ನಾವು ಇಟ್ಕೊಂಡು ಉಳಿದಿರೋದನ್ನು ಕಟ್ ಮಾಡ್ಕೊಳ್ಬೇಕು. ಈ ಥ್ರೆಡ್ ಪಕ್ಕದಲ್ಲಿ ಒಂದು 1/4 ಇಂಚು ಫ್ಯಾಬ್ರಿಕ್ ಇರೋ ಥರ ಇಟ್ಕೊಂಡು ನಾವು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಈ ಥರ ಕಟ್ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಎಲ್ಲ ನಮಗೆ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. 1/4 ಇಂಚು ಫ್ಯಾಬ್ರಿಕ್ ಇದ್ದರೆ ನಮಗೆ ಸಾಕಾಗುತ್ತೆ. ಈ ಫ್ಯಾಬ್ರಿಕ್ ಅನ್ನೋದು ನಾವು ತುಂಬ ಎಲ್ಲ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್. ನಾವು ದುಡ್ಡು ಕೊಟ್ಟು ತಗೊಂಡು ಬಂದಿರೋದ್ರಿಂದ ತುಂಬ ಎಲ್ಲ ವೇಸ್ಟ್ ಮಾಡದೆ ಎಷ್ಟು ಬೇಕಾಗುತ್ತೋ ನಮಗೆ ಅಷ್ಟು ಮಾತ್ರ ನಾವು ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳುವಾಗ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥ್ರೆಡ್ ಪೈಪಿಂಗಿಗೆ ನೀವು ಫ್ಯಾಬ್ರಿಕ್ ಅನ್ನೋದು 1 ಇಂಚು ಇಲ್ಲ 3/4 ಇಂಚು ಕಟ್ ಮಾಡಿಕೊಂಡ್ರೂ ಸಹ ಸರಿ ಹೋಗುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ ಆದರೆ 1 ಇಂಚ್ಗೆ ನೀವು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರಾದರೆ ಒಂದು 3/4 ಇಂಚಿಗೆ ಕಟ್ ಮಾಡಿಕೊಂಡ್ರೂ ಸಹ ನಡೆಯುತ್ತೆ.
ನೋಡಿ, ಈ ಥರ ನಾವು ಒಂದು 1/4 ಇಂಚು ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಬಿಟ್ಟು ಉಳಿದಿರೋದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು
ಈ ಥರ ನಾವು ಥ್ರೆಡ್ ಪೈಪಿಂಗನ್ನು ಮೊದಲಿಗೆ ರೆಡಿ ಮಾಡಿಕೊಂಡು ಆಮೇಲೆ ನಾವು ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಬ್ಲೌಸ್ಗೆ ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ತಗೊಂಡಿದ್ದೀನಿ. ಬ್ಯಾಕ್ ಪಾರ್ಟ್ ತಗೊಂಡು ಮೊದಲಿಗೆ ಈ ಲೈನಿಂಗು ನೆಕ್ ಪಾರ್ಟನ್ನು ನಾನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಈಗ ಇದನ್ನು ಈ ಥರ ಓಪನ್ ಮಾಡ್ಕೊಳ್ಬೇಕು. ಈ ಥರ ಓಪನ್ ಮಾಡಿಕೊಂಡು ಈಗ ಈ ಲೈನಿಂಗ್ ಮೇಲೆ ಈ ಥ್ರೆಡ್ ಪೈಪಿಂಗನ್ನು ಇಟ್ಕೊಂಡು ಈ ನೆಕ್ ಎಡ್ಜಿಗೆ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಇಲ್ಲಿ ನಾವು 1/4 ಇಂಚ್ ಮಾರ್ಜಿನನ್ನು ಬಿಟ್ಟಿರ್ತೀವಿ ನೆಕ್ ಮಾರ್ಜಿನ್ಗೆ, ಅಷ್ಟಕ್ಕೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಇದ್ರ ಮೇಲೆ ನಾವು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋವಾಗ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಪೈಪಿಂಗ್ ಇದೆಯಲ್ಲ, ಇದ್ರ ಎಡ್ಜ್ಗೆ ನಮಗೆ ಸ್ಟಿಚ್ ಬೀಳೋ ಥರ ನಾವು ಮಾಡ್ಕೊಳ್ಬೇಕು. ಹಾಗೆಯೇ ಈ ನೆಕ್ ಮಾರ್ಜಿನ್ ಅನ್ನೋದು ಸಹ ನಾವು 1/4 ಇಂಚ್ ಅಷ್ಟೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು.
ನೋಡಿ, ರೌಂಡ್ ಶೇಪ್ಗಳ ಹತ್ರ ರೌಂಡ್ ಶೇಪ್ ಯಾವ ಥರ ಇದೆ ಅದೇ ಥರ ಈ ಪೈಪಿಂಗನ್ನು ಈ ಥರ ಇಟ್ಕೊಂಡೇ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನಮಗೆ ರೌಂಡ್ ಶೇಪ್ ಅನ್ನೋದು ನೀಟಾಗಿ ಬರೋದಿಲ್ಲ ಫ್ರೆಂಡ್ಸ್. ಈ ಪೈಪಿಂಗ್ನಾಗಲಿ ಕ್ಲಾತ್ನಾಗಲಿ ಎಳೀದೆ ನಾವು ಫ್ರೀಯಾಗಿ ಈ ಥರ ರೌಂಡ್ ಶೇಪ್ ಯಾವ ಥರ ಇದೆ ಅದೇ ಥರ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ನಿಮಗೆ ಅರ್ಥ ಆಗಲಿ ಅಂತ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀಟಾಗಿ ನೀವು ನೋಡ್ಕೊಳ್ಳಿ. ಇಲ್ಲಿ ಎಡ್ಜ್ವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಷ್ಟಕ್ಕೆ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಲೈನಿಂಗಿಗೆ ಈ ಥರ ನಾವು ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಮೇನ್ ಫ್ಯಾಬ್ರಿಕ್ ತಗೊಳ್ಬೇಕು. ಮೇನ್ ಫ್ಯಾಬ್ರಿಕ್ ತಗೊಂಡು ಮೇನ್ ಫ್ಯಾಬ್ರಿಕ್ಕು ಸೀದಾ ಸೈಡು ಮೇಲೆ ಬರೋ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಈ ಲೈನಿಂಗನ್ನು ನಾವು ಈ ಕೂಳೆ ಇದೆಯಲ್ಲ ಇದು ಕೆಳಗಡೆ ಹೋಗೋ ಥರ ನಾವು ಈ ಮೇನ್ ಫ್ಯಾಬ್ರಿಕ್ ಮೇಲೆ ಈ ಥರ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಮೇನ್ ಫ್ಯಾಬ್ರಿಕ್ ಮೇಲೆ ನೀಟಾಗಿ ಈ ಥರ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೋಡ್ಕೊಳ್ಳಿ, ನಿಮಗೆ ಮೇನ್ ಫ್ಯಾಬ್ರಿಕ್ಕು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಈ ಥರ ಹಾಕ್ಕೊಳ್ಳಿ.
ಶೋಲ್ಡರ್ ಹತ್ರ ನೆಕ್ ವಿಡ್ತು ಕರೆಕ್ಟಾಗಿ ಇಟ್ಕೊಂಡು ಒಂದೆರಡು ಗುಂಡು ಪಿನ್ಸನ್ನು ಹಾಕ್ಕೊಳ್ಳಿ.
ಈ ಥರ ಇಟ್ಕೊಂಡು ಈ ಕಡೆ ಒಂದು ಗುಂಡು ಪಿನ್ನು, ಈ ಕಡೆ ಒಂದು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಈಗ ಈ ಮಧ್ಯದಲ್ಲಿ ಇಲ್ಲೂ ಸಹ ಒಂದು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಳ್ಳೋವಾಗ ನೋಡಿ, ನಾವೇನು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವೋ ಅದು ಕೆಳಗಡೆ ಹೋಗಬೇಕು, ನಾವು ಸ್ಟಿಚ್ ಮಾಡಿರೋದು ಮೇಲೆ ನಮಗೆ ಕಾಣಿಸ್ತಾ ಇರಬೇಕು. ಈ ಥರ ಹಾಕ್ಕೊಂಡು ನಾವು ಮೊದಲು ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು ನಾವು. ನೋಡಿ, ಈ ಥರ ಇಟ್ಕೊಂಡು ನಾವೇನು ಮೊದಲು ಸ್ಟಿಚ್ ಮಾಡ್ಕೊಂಡಿದ್ದೀವೋ ಅದ್ರ ಮೇಲೇ ಸ್ಟಿಚ್ ಬೀಳೋ ಥರ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ರೌಂಡ್ ಶೇಪ್ ಹತ್ರ ನಾವು ರೌಂಡ್ ಶೇಪ್ ಯಾವ ಥರ ಇದೆ ಅದೇ ಥರ ತಿರುಗಿಸ್ಕೊಂಡೇ ನಾವು ಸ್ಟಿಚ್ ಮಾಡ್ಕೊಳ್ಬೇಕು.
ಬಿಗಿನರ್ಸ್ಗೆ ಈ ರೌಂಡ್ ಶೇಪ್ಗಳ ಹತ್ರ ಟರ್ನ್ ಮಾಡ್ಕೊಳ್ಳೋದು ಕಷ್ಟ ಆಗ್ತಾ ಇದೆ ಅನ್ನೋರು ಸ್ವಲ್ಪ ಸ್ವಲ್ಪ ದೂರ ನೀವು ಸ್ಟಿಚ್ ಮಾಡಿಕೊಂಡು ಟೆನ್ಷನನ್ನು ಮೇಲಕ್ಕೆತ್ತಿ ಟರ್ನ್ ಮಾಡಿಕೊಂಡು ಮಾಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ ಫ್ರೆಂಡ್ಸ್. ರೌಂಡ್ ಶೇಪ್ ಅನ್ನೋದು ನಮಗೆ ರೌಂಡ್ ಶೇಪ್ ಯಾವ ಥರ ಇದೆ ಅದೇ ಥರ ಸ್ಟಿಚ್ ಮಾಡಿಕೊಂಡಾಗಲೇ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಬಿಗಿನರ್ಸು ಈ ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ.
ಫಸ್ಟ್ ಟೈಮ್ ಮಾಡೋವಾಗಲೇ ನಿಮಗೆ ಪರ್ಫೆಕ್ಟಾಗಿ ಬರೋದಿಲ್ಲ ಫ್ರೆಂಡ್ಸ್, ನೀವು ಮಾಡ್ತಾ ಮಾಡ್ತಾ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ.
ಈ ಥರ ಸ್ಟಿಚ್ ಮಾಡಿಕೊಂಡು ಈ ಗುಂಡು ಪಿನ್ಸನ್ನು ಈಗ ತೆಗೆದುಬಿಡಬೇಕು. ನೋಡಿ, ಇಲ್ಲಿ ಟಾಪ್ ಸೈಡಲ್ಲಿ ರೌಂಡ್ ಶೇಪು ನಮಗೆ ಯಾವ ರೀತಿ ಬಂದಿದೆ ಇದೇ ಥರ ಬರಬೇಕು ಫ್ರೆಂಡ್ಸ್ ಸ್ಟಿಚ್ ಮಾಡಿಕೊಂಡಾಗ. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ನಾವು ಈ ಮಧ್ಯದಲ್ಲಿರೋ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಈ ರೌಂಡ್ ಶೇಪ್ ಹತ್ರ ಸಣ್ಣದಾಗಿ ಟಕ್ಸನ್ನು ಇಟ್ಕೊಳ್ಳಿ. ಈ ಟಕ್ಸ್ ಇಟ್ಕೊಳ್ಳೋವಾಗ ಸ್ಟಿಚ್ ಕಟ್ಟಾಗ್ದಂಗೆ ಇಟ್ಕೊಳ್ಬೇಕು. ಈಗ ಇದನ್ನು ಈ ಥರ ಓಪನ್ ಮಾಡ್ಕೊಳ್ಬೇಕು. ಈ ಥರ ಓಪನ್ ಮಾಡಿಕೊಂಡು ಈ ಸ್ಟಿಚ್ ನಿಮಗೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈ ಥರ ಓಪನ್ ಮಾಡಿಕೊಂಡು ಈ ಸ್ಟಿಚ್ ಅನ್ನೋದು ಈ ಥ್ರೆಡ್ ಪಕ್ಕದಲ್ಲಿ ಬಿದ್ದಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು.
ಕೆಲವೊಂದು ಸಲ ನಾವು ಈ ಕಡೆಯಿಂದ ಸ್ಟಿಚ್ ಮಾಡಿಕೊಂಡಾಗ
ನಾವು ಈ ಕಡೆಯಿಂದ ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ಈ ಕಡೆ ನಮಗೆ ಈ ಥ್ರೆಡ್ ಪಕ್ಕದಲ್ಲಿ ಸ್ಟಿಚ್ ಅನ್ನೋದು ಒಂದೊಂದು ಸಲ ಬಿದ್ದಿರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಸಲ ನೀವು ಚೆಕ್ ಮಾಡಿಕೊಂಡು ನಿಮಗೇನಾದರೂ ಗ್ಯಾಪ್ ಇದೆ ಅಂದರೆ ಅಲ್ಲೊಂದು ಸ್ಟಿಚ್ ಮಾಡ್ಕೊಳ್ಳಿ.
ನೋಡಿ, ನನಗೆ ಯಾವುದೇ ಥರ ಲೂಸ್ ಅನ್ನೋದೇನೂ ಬಂದಿಲ್ಲ ಫ್ರೆಂಡ್ಸ್. ಕರೆಕ್ಟಾಗಿ ಈ ಥ್ರೆಡ್ ಪಕ್ಕದಲ್ಲೇ ಸ್ಟಿಚ್ ಅನ್ನೋದು ಬಿದ್ದಿದೆ. ಇದೇ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನಿಮಗೇನಾದರೂ ಎಲ್ಲಾದರೂ ಸ್ಟಿಚ್ ಬಿದ್ದಿಲ್ಲ ಅಂತ ಅನಿಸಿದರೆ ನೀವು ಮತ್ತೆ ಇದನ್ನು ಉಲ್ಟಾ ಮಾಡಿಕೊಂಡು ಇನ್ನೊಂದು ಸ್ಟಿಚ್ಚನ್ನು ಮಾಡ್ಕೊಳ್ಬೋದು. ಈಗ ಈ ಥರ ನಾವು ಮೇನ್ ಫ್ಯಾಬ್ರಿಕ್ ಒಂದು ಕಡೆ, ಲೈನಿಂಗ್ ಒಂದು ಕಡೆ ಓಪನ್ ಮಾಡಿಕೊಂಡು ಈ ಲೈನಿಂಗ್ ಮೇಲೆ ಎಡ್ಜ್ಗೆ ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಸೈಡಲ್ಲಿ ಕೂಳೆ ಇರುತ್ತಲ್ಲ, ಇದು ಲೈನಿಂಗ್ ಸೈಡ್ಗೆ ಬರೋ ಥರ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಥರ ಸ್ಟಿಚ್ ಮಾಡಿಕೊಂಡು ಲೈನಿಂಗನ್ನು ಈ ಥರ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಲೈನಿಂಗನ್ನು ಒಳಗಡೆಗೆ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಇನ್ಸೈಡ್ಗೆ ಟರ್ನ್ ಮಾಡಿಕೊಂಡು ಒಂದ್ಸಲ ಇದನ್ನು ನೀವು ನೀಟಾಗಿ ಈ ಥರ ಸರಿ ಮಾಡ್ಕೊಳ್ಳಿ. ಈ ಥರ ಸರಿ ಮಾಡಿಕೊಂಡು ನೀವು ಐರನ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ಕಡೆ ಎಡ್ಜಿಗೆ ನೀವು ಒಂದು ಸ್ಟಿಚ್ಚು ಸಹ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲಿ ನಮಗೆ ಸ್ಟಿಚ್ ಅವಶ್ಯಕತೆ ಇರೋದಿಲ್ಲ, ನೀಟಾಗಿ ನಾವು ಐರನ್ ಮಾಡ್ಕೊಂಡಿದ್ದೀವಿ ಅಂದರೆ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್ ಇದು. ಈಗ ನಾನು ಈ ಕಡೆ ಎಡ್ಜಿಗೆ ಒಂದು 1/4 ಇಂಚ್ ಗ್ಯಾಪ್ಗೆ ಒಂದು ಸ್ಟಿಚ್ ಮಾಡ್ಕೊಳ್ತೀನಿ. ಈ ಸ್ಟಿಚ್ ಬೇಡ ಅನ್ನೋರು ಐರನ್ ಮಾಡ್ಕೊಳ್ಳಿ, ತುಂಬಾ ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರ ನಾನು ಒಂದು 1/4 ಇಂಚು ಗ್ಯಾಪನ್ನು ಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಸ್ಟಿಚ್ ಬೇಡ ಅನ್ನೋರು ನೀವು ಐರನ್ ಮಾಡ್ಕೊಳ್ಳಿ, ಅದು ಸಹ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಈ ಸ್ಟಿಚ್ ಅನ್ನೋದು ನೀವು ಹಾಕ್ಕೊಳ್ಬೋದು, ಹಾಕ್ಕೊಳ್ದೇ ಇದ್ದರೂ ಸಹ ನಡೆಯುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಕಾಣಿಸ್ತಾ ಇದೆ ಪೈಪಿಂಗು, ತುಂಬಾ ನೀಟಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ, ಇನ್ಸೈಡಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ನೋಡಿ, ಇನ್ಸೈಡಲ್ಲಿ ನಮಗೆ ಈ ಥರ ಕಾಣಿಸ್ತಾ ಇದೆ. ಹತ್ರದಿಂದ ತೋರಿಸ್ತೀನಿ ನಾನು. ನೋಡಿ, ಈ ಥರ ನೀವು ಥ್ರೆಡ್ ಪೈಪಿಂಗನ್ನು ಕೊಟ್ಟು ಈಗ ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಈ ಥರ ಲೈನಿಂಗು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡಿಕೊಂಡು ಸುತ್ತಲೂ ಇರೋ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡಾಗಿದೆ. ಈ ಥರ ನಾವು ಲೈನಿಂಗು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿಕೊಂಡು ಡಾಟ್ಸನ್ನು ಹಿಡಿದು ಸೊಂಟದ ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ನಾನು ಇದೇನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್ ಇವತ್ತು.